OFFICE. OFFICE ಅನ್ನೋದಕ್ಕೆ ಬದಲೇ ಶಬ್ದ ಯಾವುದು, ಕನ್ನಡ ಶಬ್ದ ಯಾವುದು ಅಂತ ಕೇಳೋದು ನಾವು. ಕಚೇರಿ. ಈ ಕಚೇರಿ ಬಗ್ಗೆ ಇವತ್ತು ಸ್ವಲ್ಪ ನಾವು ಒಂದು ಚಿಕ್ಕ ಒಂದು ಅನ್ವೇಷಣೆ ಎಲ್ಲಿಂದ ಬಂತು, ನಮಗೂ ಸ್ವಲ್ಪ ಅನುಮಾನ ಇತ್ತು. ಕಚೇರಿ ಶಬ್ದ ಕೇಳಿದಾಗ ಇದೇನಾದ್ರು ಅರೇಬಿಕ್ ಮೂಲದ್ದಿರ್ಬೋದಾ ಅಥವಾ ಪರ್ಷಿಯನ್ ಮೂಲದ್ದಿರ್ಬೋದಾ ಅನ್ನೋ ಸಂಶಯ ಇತ್ತು ನಮಗೆ ಅಂತ. ಕೆಲವು ಶಬ್ದಗಳು ಹಾಗಿರ್ತವೆ. ಉದಾಹರಣೆಗೆ ಈಗ ರೆಸ್ಪಾನ್ಸಿಬಿಲಿಟಿ ಕನ್ನಡ ಹೇಳಿದ್ರೆ ಜವಾಬ್ದಾರಿ ಅಂತ ಕೂಡಲೇ ಹೇಳ್ಬಿಡ್ತೇವೆ. ಜವಾಬ್ದಾರಿ ಅದು ಅರೇಬಿಕ್ ಮೂಲ, ಅದು ಕನ್ನಡ ಅಲ್ಲ. ಅದು ಹೊಣೆಗಾರಿಕೆ ಕನ್ನಡ, ಜವಾಬ್ದಾರಿ ಕನ್ನಡ ಅಲ್ಲ. ಹೀಗೆ ತುಂಬ ಶಬ್ದಗಳು ಅಲ್ಲಿಂದ ಬಂದಿದ್ದಾವೆ. ಅದಾಗಿರ್ಬೋದಾ ಅಂತ ಹುಡುಕಿದ್ವು ನಾವು ಸ್ವಲ್ಪ. ನೋಡಿದ್ರೆ ಶುದ್ಧ ಸಂಸ್ಕೃತ ಮೂಲ ಅದು. ಕಚೇರಿ ಅನ್ನೋ ಶಬ್ದ ಶುದ್ಧ ಸಂಸ್ಕೃತ ಮೂಲ ಅದು ಅಂತ. ಅದು ಕಷಗೃಹ ಅಂತ ಮೂಲ ಶಬ್ದ ಅದು. ಕಷ ಅಂತಂದ್ರೆ ಘರ್ಷಣೆ ಅಂತ. ಆ ಕಷಗೃಹ ಅನ್ನೋದು ಕಷಘರಿ ಆಯಿತು, ಕಷಹರಿ ಆಯಿತು, ಕಚಹರಿ ಆಯಿತು, ಆಮೇಲೆ ಕಚೇರಿ ಆಯಿತು ಅಂತ ಹೇಳ್ತಾರೆ. ಈ ಕಷಹರಿ ಅಂತ ತಗೊಂಡ್ರು ಕೂಡ ಈ ಕಷ ಅಂದ್ರೆ ಘರ್ಷಣೆ, ಆ ಘರ್ಷಣೆ ಪರಿಹಾರ ಮಾಡೋಂಥ ಜಾಗ ಅಂತ. ಯಾವುದದು? ನ್ಯಾಯಾಲಯ. ನ್ಯಾಯಾಲಯಕ್ಕೆ ಆ ಶಬ್ದ ಮೊದಲು ಹೆಚ್ಚಾಗಿ ರೂಢಿಯಲ್ಲಿದ್ದಿದ್ದು ಅಂತ. ನ್ಯಾಯಾಲಯಕ್ಕೆ, ಯಾಕೆಂದ್ರೆ ಘರ್ಷಣೆಗಳನ್ನ, ವಿವಾದಗಳನ್ನ ಪರಿಹಾರ ಮಾಡೋಂಥ ಸ್ಥಾನ ಅಲ್ವಾ ಅದು. ಹಾಗಾಗಿ ಕಷಹರಿ, ಕಚಹರಿ, ಕಚೇರಿ. ಕಚಹರಿ ಅಂತ ಹಿಂದಿಲಿ ಈಗಲೂ ಕೂಡ ಕಚಹರಿ ಅಂತ ಹೇಳೋದು. ಗುಜರಾತಿಯಲ್ಲಿ ಕಚೇರಿ ಅಂತ, ನಮ್ಮಲ್ಲೂ ಕೂಡ ಕಚೇರಿ ಅಂತ ಬಂದಿದೆ. ಕಚಹರಿ ಅನ್ನೋದೇ ಬೇಗ ಬೇಗ ಹೇಳ್ತಾ ಕಚೇರಿ ಅಂತ ಆಗಿರುವಂಥದ್ದು ಅಂತ. ಹಾಗಾಗಿ ಆ ಕಷಹರಿ ಶಬ್ದದ ಮೂಲ ಆಗಿರೋಕೆ ಸಾಧ್ಯತೆ ಇದೆ ಇದು. ಇನ್ನೊಂದು ಕೃತ್ಯ ಶಬ್ದದಿಂದ ಬಂದಿದೆ ಅಂತ. ಕೃತ್ಯ ಅಂದ್ರೆ ಕಾರ್ಯ. ಈಗ ಕಷಹರಿ ಅಂತಂದ್ರೆ ನ್ಯಾಯಾಲಯಕ್ಕೆ ಬರ್ತದೆ, ಆದ್ರೆ ಈಗ ಕಾರ್ಯಾಲಯಕ್ಕೆ ಬರೋದು ಹೇಗದು ಅಂತಂದ್ರೆ ಕೃತ್ಯ ಶಬ್ದದಿಂದ ಬಂದಿರ್ಬೋದು ಅಂತ. ಈಗ ಕೃತ್ಯ ಗೃಹ ಅನ್ನೋ ಶಬ್ದ ಅದು ಕಚ್ಚಘರಿ ಅಂತಾಗಿ, ಕಚ್ಚಹರಿ ಅಂತಾಗಿ ಕಚಹರಿ ಅಂತಾಗಿರ್ಬೋದು ಅಂತಲೂ ಕೂಡ ಕೋಶಗಳು, ಶಬ್ದಸಾಗರ ಎನ್ನುವ ಹಿಂದಿಯ ಕೋಶ ಈ ವಿವರಣೆಗಳನ್ನು ಕೊಡ್ತದೆ. ಹಾಗೆ ಈ ಶಬ್ದ ನಾವು ಬಳಕೆ ಮಾಡಬಹುದಾದ ಶಬ್ದ ಕಚೇರಿ ಅನ್ನೋ ಶಬ್ದ. OFFICE ಅನ್ನೋಕ್ಕಿಂತ ಸುಲಭ ಇದೆ ಕಚೇರಿ ಅನ್ನೋದು. ಆ ಫೀಸ್ ಅನ್ಬೇಕಾದ್ರೆ ಆ ಫೀ ಇದೆಯಲ್ಲ, ಅದು ಸಂಕರ ವರ್ಣ ಅದು ಅಂತ. ಆ ವರ್ಣ, ಆ ಎಫ್ ಅನ್ನೋ ವರ್ಣ ಇದೆಯಲ್ಲ, ಅದು ಒಂದು ಸ್ಥಾನದಲ್ಲಿ ಉಚ್ಚಾರಣೆ ಆಗೋದಿಲ್ಲ. ಅದು ಸ್ಥಾನಗಳಿದೆ ನಮ್ಮ ಬಾಯಿ ಒಳಗಡೆಗೆ ಸ್ಥಾನಗಳಿದ್ದಾವೆ ಅಂತ. ಆಯಾ ಸ್ಥಾನಗಳಿಂದ ವರ್ಣಗಳು ಉಚ್ಚಾರಣೆ ಆಗಬೇಕು. ಈ ಎಫ್ ಅನ್ನೋ ವರ್ಣ ಅದು ಮಧ್ಯದಲ್ಲಿ ಉಚ್ಚಾರಣೆ ಆಗುತ್ತೆ, ಅದು ಒಂದು ಸ್ಥಾನದಲ್ಲಿ ಉಚ್ಚಾರಣೆ ಆಗೋದಿಲ್ಲ, ಅದೊಂದು ಸಂಕರ ಅದು ಅಂತ. ಹಾಗಾಗಿ ಅದ್ರ ಬದಲು ಕಚೇರಿ ಅಂತ ಹೇಳಿ ಒಳ್ಳೆ ಶಬ್ದ ಅದು, ಸರಿಯಾದ ಶಬ್ದ ಅದು, ಎರಡಕ್ಕೂ ಅನ್ವಯ ಆಗ್ತದೆ ಅದು. ಈ ಕೃತ್ಯ ಅನ್ನೋ ಶಬ್ದದ ಮೂಲದಿಂದ ಬಂದಿದ್ರೆ ಕಾರ್ಯಾಲಯಕ್ಕೆ ಅನ್ವಯ ಆಗ್ತದೆ. ಅದು ಇನ್ನೊಂದು ಕಷಹರಿ ಅನ್ನೋ ಶಬ್ದದಿಂದ ಬಂದಿದ್ದಾಗಿದ್ರೆ ಅದು ನ್ಯಾಯಾಲಯಕ್ಕೂ ಕೂಡ ಅನ್ವಯ ಆಗ್ತದೆ. ಎರಡು ಕಡೆ ನಮ್ಮಲ್ಲಿ ಈ ವಾಡಿಕೆಯಲ್ಲಿ ಬಂದಿದೆ, ಅದು ಎರಡು ಮಿಶ್ರಣ ಬಂದಿದೆ. ಕೋರ್ಟು ಕಚೇರಿ ಅಂತ ಹೇಳೋ ಪದ್ಧತಿ ಉಂಟು ಅಲ್ವಾ? ಕೋರ್ಟು ಕಚೇರಿ ಅಂತ ಹೇಳ್ತಾರೆ ನೋಡಿ ಅಂತ. ಕೋರ್ಟು ಕಚೇರಿ, ಕಚೇರಿ ಅಂದ್ರೆ ಅದು ಅಂತ, ಆ ಕೋರ್ಟೇ ಕಚೇರಿ ನಿಜವಾಗೋದು. ಅದು ಬಂತು ಇದು ಬಂತು ಆಮೇಲೆ ಅಂತ.
ಅದು ಅಲ್ಲಿಗೆ ಹೆಚ್ಚು ಆ ಶಬ್ದ ಅಲ್ಲಿಗೆ ಧ್ವನಿ, ಆ ಧ್ವನಿ ಅಲ್ಲಿಗೆ ಇದೆ ಅಂತ, ನ್ಯಾಯಾಲಯಕ್ಕೆ ಇರ್ತಕ್ಕಂಥದ್ದು ಧ್ವನಿ ಅದು ಅಂತ. ಹಾಗೆ ಬೇರೆ ಶಬ್ದಗಳು ಕೂಡ ಇದೆ. ಕಾರ್ಯಾಲಯ ಶಬ್ದ ಇದೆ. ಸಾಮಾನ್ಯ ಎಲ್ಲ ಭಾರತೀಯ ಭಾಷೆಗಳಲ್ಲಿ ಈ ಆಫೀಸಿಗಿರೋ ಶಬ್ದ ಕಾರ್ಯಾಲಯ ಅಂತ. ಹೆಚ್ಚಿನ ಭಾರತೀಯ ಭಾಷೆಗಳಲ್ಲಿ ಕಾರ್ಯಾಲಯ ಅನ್ನೋ ಶಬ್ದವನ್ನೇ ಆಯಾ ಭಾಷೆ ಶಬ್ದವಾಗಿ ಇಟ್ಕೊಂಡಿದ್ದಾರೆ. ಸಂಸ್ಕೃತ ಮೂಲ ಅದು. ಕಾರ್ಯಸ್ಥಾನ ಅಂತಲೂ ಆಗ್ಬೋದು, ಕಾರ್ಯಗಳು ನಡೆಯುವಂಥ ಸ್ಥಾನ ಅಂತ ಆಗ್ಬೋದು. ಕಾರ್ಯಸ್ಥಾನ ಅಂತ ಹೇಳ್ಬೇಡಿ ಆಮೇಲೆ, ಕಾರ್ಯಸ್ಥಾನ. ಅದು ಇವತ್ತಿನ ಆಫೀಸ್ಗಳೆಲ್ಲ ಹೆಚ್ಚಾಗಿ ಕಾರ್ಯಸ್ಥಾನಗಳು ನಡೆಯೋ ಜಾಗಗಳಾಗ್ಬಿಟ್ಟಿದೆ ಅಂತ. ಹೆಚ್ಚಾಗಿ ಕಾರ್ಯಸ್ಥಾನಗಳು ನಡೀತಾ ಇರುವಂಥದ್ದು, ಇನ್ನು ಒಳ್ಳೆ ಕೆಲಸ ನಡೀತಾ ಇರೋದಿಲ್ಲ ಅಲ್ಲಿ ಅಂತ. ಒಬ್ಬನು ಏನೋ ಒಂದು ಕಷ್ಟದಲ್ಲಿ ಬಂದರೆ ಅವನನ್ನು ಅಲೆದಾಡಿಸೋದು ಹೇಗೆ, ಅವನಿಂದ ವಸೂಲಿ ಮಾಡೋದು ಹೇಗೆ ಹಣವನ್ನು, ಇಂಥದ್ದೇ ಪಿತೂರಿಗಳು ಮಾಡೋದು ಹೇಗೆ, ಅಂಥದ್ದು ನಡೆಯುವಂಥದ್ದಿಲ್ಲ. ಹಾಗಾಗಿ ಕಾರ್ಯಸ್ಥಾನ ಅನ್ನೋದಕ್ಕೆ ಹತ್ತಿರ ಇದೆ. ಇನ್ನೊಂದು ಶಬ್ದ ನಾವು ನಿಮ್ಗೆ ಸಲಹೆ ಕೊಡುವಂಥದ್ದು, ಆಫೀಸ್ ಅನ್ನೋ ಶಬ್ದದ ಜಾಗದಲ್ಲಿ ಕರ್ತವ್ಯ ಅಂತ ಬಳಸ್ಬೋದು ಅಂತ. ಪೂರ್ತಿ ಸಮಾನ ಅರ್ಥಕ ಅಂತಲ್ಲ ಅದು, ಆದರೆ ಬಳಸ್ಬೋದು ಅಂತ. ಉದಾಹರಣೆಗೆ ಎಲ್ಲಿಗೆ ಹೊರಟೆ ಅಂದರೆ ಆಫೀಸಿಗೆ ಹೊರಟೆ ಅಂತ ಹೇಳಬೇಕಾದ್ರೆ ಹೇಳುವ ಹಾಗೇನೆ ಕರ್ತವ್ಯಕ್ಕೆ ಹೊರಟೆ ಅಂತ ಹೇಳ್ಬೋದು ಅಂತ. ಹೆಚ್ಚು ತೂಕ ಇದೆ ಅಂತ. ಕರ್ತವ್ಯ ಸ್ಥಾನ ಆಫೀಸ್ ಅಂದರೆ, ಆದರೆ ಕರ್ತವ್ಯ ಅಂತ ಇಷ್ಟೇ ಬಳಸಿದ್ರೆ ಹೊಂದಿ ಬರ್ತದೆ ಅದು ನೋಡಿ ಅದು ಅಂತ. ಹಾಗಾಗಿ ಆಫೀಸಿಗೆ ಹೊರಟೆ ಅನ್ನೋ ಸ್ಥಾನದಲ್ಲಿ ಕರ್ತವ್ಯಕ್ಕೆ ಹೊರಟೆ ಅಂದರೆ ಹೆಚ್ಚು ಅರ್ಥಪೂರ್ಣ ಅದು ಅಂತ. ಈಗ 10 ಗಂಟೆಯಿಂದ ಆಫೀಸ್ ನನಗೆ ಅಂತ ಹೇಳೋ ಬದಲಿಗೆ 10 ಗಂಟೆಯಿಂದ ಕರ್ತವ್ಯ ಅಂತ ಹೇಳ್ಬೋದು. ಆಫೀಸ್ ಮೊದಲು ಇರ್ತದೆ, ಆಮೇಲೂ ಇರ್ತದೆ. ಹಾಗೆ ನೋಡಿದರೆ 10 ಗಂಟೆಯಿಂದ ನನಗೆ ಕರ್ತವ್ಯ ಇದೆ ಅಂತ ಹೇಳ್ಬೋದಲ್ವಾ? ಸಾಧ್ಯ ಇದೆ ನೋಡಿ. ಕರ್ತವ್ಯ ಮುಗಿಯೋದೆಷ್ಟೊತ್ತಿಗೆ? 5 ಗಂಟೆಗೆ ಕರ್ತವ್ಯ ಮುಗೀತದೆ ಅಂತ ಹೇಳ್ಬೋದು ನೀವು. ಆಫೀಸ್ ಮುಗಿಯೋದಿಲ್ಲ, ಅದಿರ್ತದೆ. ಆ ಕಟ್ಟಡಕ್ಕೆ ಹೆಸರಿರ್ತಾನೆ ಆಫೀಸ್ ಅನ್ನೋದು, ಆ ಕಟ್ಟಡ ಇರ್ತದಲ್ಲ ಆಮೇಲೂ ಕೂಡ ಅಂತ. ಹಾಗಾಗಿ ಕರ್ತವ್ಯ ಅನ್ನೋ ಶಬ್ದ ತುಂಬ ಚೆನ್ನಾಗಿದೆ ಅಂತ ನಾವು ಹೇಳೋದು ಅಂತ. ತುಂಬ ಏನೋ ಒಂದು ಬೇರೆ ಭಾವ ಕೊಡೋಂಥ ಶಬ್ದ ಅದು ಅಂತ. ಈಗ ಆಫೀಸಿಗೆ ಹೋಗ್ತೇನೆ ಅನ್ನೋದಕ್ಕಿಂತ ಕರ್ತವ್ಯಕ್ಕೆ ಹೋಗ್ತೇನೆ ಅಂದ್ರೆ ಏನೋ ಒಂದು ಒಳಗಡೆಯಿಂದ ಪ್ರಜ್ಞೆ ಜಾಗೃತ ಆಗ್ತದೆ ಅಂತ. ನಾ ಏನೋ ಮಾಡಲೇಬೇಕಾದ್ದನ್ನ ಮಾಡ್ಲಿಕ್ಕೆ ಹೋಗ್ತಾ ಇದ್ದೇನೆ ಅನ್ನೋ ಭಾವ ಬರ್ತದೆ ಅಂತ ಅಲ್ಲಿ ಅಂತ. ಈ ಶಬ್ದ ಬಳಸಬೇಕು ಅಂತ. ಈ ಕರ್ತವ್ಯ ಶಬ್ದ ಹೆಚ್ಚು ಚಾಲ್ತಿ ಆದರೆ ಬಹುಶಃ ಲಂಚ ಎಲ್ಲ ಕಡಿಮೆ ಆಗ್ಬೋದು. ಯಾಕಂದ್ರೆ ಕರ್ತವ್ಯ ಅಲ್ಲ ಅದು, ಕರ್ತವ್ಯವದು ಅಕರ್ತವ್ಯ ಅದು. ಆಫೀಸ್ ಅಂದ್ರೆ ನಿದ್ದೆನೂ ಮಾಡ್ಬೋದು ಹೋಗಿ ನೀವು ಅಲ್ಲಿ. ಅದು ಕರ್ತವ್ಯ ಅಂದ್ರೆ ಅದು ನಿದ್ದೆ ಮಾಡೋಕ್ಕಿರುವಂಥದ್ದಲ್ಲ ಅದು ಅಂತ, ಮಾಡಬೇಕಾದದ್ದು ಅಂತ. ಹಾಗಾಗಿ ನೀವು ಯಾಕೆ ಈ ಶಬ್ದ ಬಳಸಬಾರ್ದು, ಕರ್ತವ್ಯ ಅನ್ನೋ ಶಬ್ದ ಬಳಸಬಾರ್ದು? ತುಂಬ ಚೆನ್ನಾಗಿದೆ ಅಂತ. ಹಾಗಾಗಿ ನಿಮಗೆ ನಾವು ಈ ಸಲಹೆ ಕೊಡ್ತೇವೆ ಅಂತ, ಕರ್ತವ್ಯ ಅನ್ನೋ ಶಬ್ದವನ್ನು ಆ ಸ್ಥಾನದಲ್ಲಿ ಬಳಸಿ, ತುಂಬ ಚೆನ್ನಾಗಿದೆ ಅಂತ. ಆದರೆ ಬಿಡಿ ಇದನ್ನು.